ಹೊಸ ವರ್ಷ ದೀರ್ಘಕಾಲದ ಕನಸುಗಳನ್ನು ನನಸು ಮಾಡಿಕೊಳ್ಳುವ ವರ್ಷವಾಗಿದೆ. ಹೌದು ಸ್ನೇಹಿತರೆ, ಸತತ ಸೋಲುಗಳಿಂದಲೂ ಅವಮಾನಗಳಿಂದಲೂ ಕಂಗೆಟ್ಟಿದ್ದ ನಿಮ್ಮ ಜೀವನದಲ್ಲಿ ಈ ವರ್ಷದಲ್ಲಿ ಹೊಸ ಬೆಳಕು, ಹೊಸ ಗಾಳಿ, ಹೊಸ ಹುರುಪು ಬಂದು ನಿಮಗೊಂದು ಸುಂದರವಾದ ಹೊಸ ಬದುಕನ್ನು ಕಟ್ಟಿಕೊಳ್ಳಲು ಅವಕಾಶ ಮಾಡಿಕೊಡುತ್ತದೆ. ಈ ವರ್ಷ ಹೊಸ ದಿಕ್ಕಿನಲ್ಲಿ ಪ್ರಯಾಣ ಮಾಡುವಿರಿ. ಗುರಿಯು ಹಳೆಯದೇ ಆದರೂ ಅದನ್ನು ತಲುಪಲು ಹೊಸ ಹಾದಿಯನ್ನು ಆಯ್ದುಕೊಂಡು ಆ ದಾರಿಯಲ್ಲಿ ದಿಟ್ಟ ಹೆಜ್ಜೆ ಹಾಕುವಿರಿ. ನಿಮ್ಮ ದಿಟ್ಟ ಹೆಜ್ಜೆ ನಿಮ್ಮನ್ನು ಗುರಿ ತಲುಪಿಸುತ್ತದೆ. ನಿಮ್ಮ ಈ ಪಯಣದಲ್ಲಿ ಹೊಗಳಿಕೆ, ತೆಗಳಿಕೆ ಸಮ ಪ್ರಮಾಣದಲ್ಲಿದ್ದರೂ ಎರಡನ್ನೂ ಸಮಭಾವದಲ್ಲಿ ಸ್ವೀಕರಿಸುತ್ತೀರಿ. ಯಾರ ಸಲುವಾಗಿಯೂ ನಿಮ್ಮ ಸಿದ್ಧಾಂತ ನಿಲುವುಗಳನ್ನು ಬದಲಿಸಿಕೊಳ್ಳುವುದಿಲ್ಲ. ಅದರ ಫಲ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಹೌದು, ಈ ವರ್ಷದಲ್ಲಿ ನೀವು ಕೈ ಹಾಕುವ ಎಲ್ಲಾ ಕೆಲಸಗಳು ಯಶಸ್ವಿಯಾಗುತ್ತವೆ. ನಿಮ್ಮ ಕಾರ್ಯತಂತ್ರಗಳನ್ನು ದಿಢೀರನೆ ಬದಲಾಯಿಸಿ ಯಾರೂ ಊಹಿಸದ ನಿರ್ಧಾರಗಳನ್ನು ತೆಗೆದುಕೊಂಡು ನಿಮ್ಮ ಶತ್ರುಗಳನ್ನು ತಬ್ಬಿಬ್ಬು ಮಾಡುತ್ತೀರಿ. ಹೇರಳವಾದ ಹಣ ಸಂಪಾದನೆ ಮಾಡುತ್ತೀರಿ. ಮನೆಗೆ ಬೇಕಾದ ಅಗತ್ಯ ವಸ್ತುಗಳನ್ನು, ಆಡಂಬರದ ವಸ್ತುಗಳನ್ನು ಕೊಳ್ಳುವಿರಿ. ಒಟ್ಟಾರೆ ನಿಮ್ಮ ಜೀವನ ಶೈಲಿಯನ್ನೇ ಬದಲಾಯಿಸಿಕೊಳ್ಳುತ್ತೀರಿ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತದೆ. ಪ್ರಶಸ್ತಿ, ಗೌರವ, ಮನ್ನಣೆಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಎಂಥದ್ದೇ ಪರಿಸ್ಥಿತಿಯಲ್ಲೂ ಭಾವೋದ್ವೇಗಕ್ಕೆ ಒಳಗಾಗದೆ ಸಮಚಿತ್ತದಿಂದ ಕಾರ್ಯೋನ್ಮುಖರಾಗುವಿರಿ. ನಕಾರಾತ್ಮಕ ಯೋಜನೆಗಳಿಗೆ ಮನಸ್ಸಿನಲ್ಲಿ ಜಾಗ ಕೊಡಬೇಡಿ. ಕೆಲಸದಲ್ಲಿ ಒತ್ತಡಗಳು ಹೆಚ್ಚಾಗಿರುವುದರಿಂದ ಈ ವರ್ಷದಲ್ಲಿ ಆಗಾಗ ಆರೋಗ್ಯ ಕೈಕೊಡುವ ಸಾಧ್ಯತೆ ಇದೆ. ವರ್ಷಾರಂಭದಲ್ಲೇ ಆರೋಗ್ಯದ ವಿಮೆ ಅಂದರೆ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿಕೊಂಡಿದ್ದೇ ಆದರೆ ಆರೋಗ್ಯ ಕೆಟ್ಟಾಗ ಆಸ್ಪತ್ರೆಯ ಖರ್ಚು ವೆಚ್ಚಗಳನ್ನು ನಿಭಾಯಿಸುವುದು ಸುಲಭವಾದೀತು. ಅದು ಸಾಧ್ಯವಾಗದೇ ಇದ್ದರೆ ಆರೋಗ್ಯ ಕೆಡದ ಹಾಗೆ ಜಾಗರೂಕತೆ ವಹಿಸಿರಿ. ಹಣ, ಅಂತಸ್ತು ಒಂದೊಂದಾಗಿ ಸೇರುತ್ತಾ ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತಿರುವಾಗಲೇ ನಿಮಗೆ ಶತ್ರುಗಳು, ವಿರೋಧಿಗಳು ಹುಟ್ಟಿಕೊಂಡು ತೊಂದರೆ ಕೊಡಲಾರಂಭಿಸುತ್ತಾರೆ. ಹಳೆಯ ಸಾಲಗಾರರು ಹುಡುಕಿಕೊಂಡು ಬಂದು ಹಣ ವಾಪಸ್ಸಾತಿಗೆ ಒತ್ತಾಯ ಮಾಡುತ್ತಾರೆ. ಶತ್ರುಗಳನ್ನು ನಿಮ್ಮ ಬುದ್ಧಿವಂತಿಕೆಯಿಂದ ಸಮಾಳಿಸುತ್ತೀರಿ. ಸಾಲಗಳನ್ನು ತೀರಿಸುತ್ತೀರಿ. ವ್ಯಾಪಾರದಲ್ಲಿ ತಂತ್ರಗಳನ್ನು ಬಳಸಿ ದುಪ್ಪಟ್ಟು ಲಾಭ ಮಾಡುತ್ತೀರಿ. ಹೊಸ ಹೊಸ ಗಿರಾಕಿಗಳನ್ನು ಆಕರ್ಷಿಸುತ್ತೀರಿ. ಹೊಸ ಹೊಸ ಬ್ರಾಂಚ್ಗಳನ್ನು ಶುರು ಮಾಡುತ್ತೀರಿ. ಬಾಡಿಗೆ ಮನೆಯಲ್ಲಿದ್ದವರು ಹೊಸ ಸ್ವಂತ ಮನೆಗೆ ಗೃಹ ಪ್ರವೇಶ ಮಾಡುತ್ತೀರಿ.
ಆಫೀಸ್ನಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತದೆ. ಪ್ರಮೋಷನ್ ಸಿಗುತ್ತದೆ. ಸಂಬಳ ಹೆಚ್ಚಾಗುತ್ತದೆ. ಹೆಣ್ಣು ಮಕ್ಕಳ ಮದುವೆಗೆ ಇದ್ದ ತಡೆಗಳು ನೀಗುತ್ತವೆ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಸಂಪೂರ್ಣ ಮನಸ್ಸಿಟ್ಟು ಕಲಿಯುತ್ತಾರೆ. ಉತ್ತಮ ಅಂಕಗಳನ್ನು ಗಳಿಸುತ್ತಾರೆ. ವಿದ್ಯಾರ್ಥಿಗಳ ನೆನಪಿನ ಶಕ್ತಿ ಹೆಚ್ಚಾಗುತ್ತದೆ. ಸಿನಿಮಾ ಕಲಾವಿದರು, ತಂತ್ರಜ್ಞರು ಹೆಸರು ಮಾಡುತ್ತೀರಿ. ಪ್ರಶಸ್ತಿ ಸನ್ಮಾನಗಳು ಹುಡುಕಿಕೊಂಡು ಬರುತ್ತವೆ. ನಿಮ್ಮ ಸೃಜನಶೀಲತೆ ಹೆಚ್ಚಾಗುತ್ತದೆ. ನೀವು ಮದುವೆಗೆ ಪ್ರಾಪ್ತ ವಯಸ್ಕರಾಗಿದ್ದರೆ ನೀವು ಬಯಸಿದಂತಹ ಜೀವನ ಸಂಗಾತಿ ಸಿಕ್ಕು ಅದ್ದೂರಿಯಾಗಿ ನಿಮ್ಮ ಮದುವೆಯಾಗುತ್ತದೆ. ಪುತ್ರ ಭಾಗ್ಯ ಪ್ರಾಪ್ತಿಯಾಗುತ್ತದೆ. ಪೂರ್ವಿಕರ ಆಸ್ತಿಯಲ್ಲಿನ ನಿಮ್ಮ ಪಾಲು ನಿಮ್ಮ ಕೈ ಸೇರುತ್ತದೆ. ನಿಮ್ಮ ಬಹುದಿನದ ಕನಸಾದ ಸ್ವಂತ ಸೈಟು ಕೊಂಡುಕೊಳ್ಳುವ ಆಸೆ ಈಡೇರುತ್ತದೆ. ನಿಮಗೆ ಮದುವೆಯ ವಯಸ್ಸಿನ ಮಕ್ಕಳಿದ್ದರೆ ಮಗಳ ಮದುವೆಯನ್ನು ಭರ್ಜರಿಯಾಗಿ ಮಾಡುತ್ತೀರಿ. ಮಗನಿಗೂ ಒಳ್ಳೆಯ ಮನೆತನದಿಂದ ವಧು ಸಿಗುವಳು. ಪರಿಹಾರ: ನಿಯಮಿತವಾಗಿ ಮನೆ ದೇವರನ್ನು ದರ್ಶನ ಮಾಡುತ್ತೀರಿ. ಮನೆ ದೇವರ ಆರಾಧನೆ ಮಾಡಿರಿ. ವಿಘ್ನಗಳೆಲ್ಲವೂ ದೂರಾಗಿ ಶುಭವಾಗುತ್ತದೆ. ಶುಭವಾಗಲಿ.